Hi friends, welcome back to my channel. Gruhalakshmi ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಜಮಾ ಆಗೋದಕ್ಕೆ ಶುರುವಾಗಿದೆ. ಆದರೆ ಇಲ್ಲಿ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ 7ನೇ ಕಂತಿನ ಹಣನ ಅಂತೇಳಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿ ಹಣ ಪಡಿಬೇಕು ಅಂತಂದರೆ ಈ ಒಂದು ರೂಲ್ಸನ್ನು ಈ ತಿಂಗಳಿಂದ ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಕೂಡ ಬರೋದಿಲ್ಲ. ಹಾಗಾದರೆ ಏನು ರೂಲ್ಸ್ನ ಫಾಲೋ ಮಾಡಬೇಕು, ಇವತ್ತು ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇನ್ನು ಮುಂದೆ ಹಣ ಪಡಿಬೇಕು ಅಂತಂದರೆ ಈ ಒಂದು ರೂಲ್ಸನ್ನು ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಇದು ಸರ್ಕಾರದಿಂದ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಅಂತಂದರೆ ನಿಮ್ಮ ರೇಷನ್ ಕಾರ್ಡಿಗೆ eKYC ಆಗಿರಬೇಕು. ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರು ಎಲ್ಲರದ್ದು ಕೂಡ ಕಂಪಲ್ಸರಿಯಾಗಿ eKYC ಆಗಿರಬೇಕು ಅಂತ ಹೇಳಿ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಏನಾದರೂ eKYC ನೀವು ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣವೂ ಕೂಡ ಬರೋದಿಲ್ಲ, ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಬರೋದಿಲ್ಲ ಅಂತೇಳಿ ಸರ್ಕಾರ ಇಲ್ಲಿ ತಿಳಿಸ್ತಿದೆ. ಇಲ್ಲಿ ಸರ್ಕಾರದಿಂದನೂ ಕೂಡ ಸಾಕಷ್ಟು ಸರಿ ಹೇಳಿದ್ದಾರೆ, ನಿಮ್ಮ ರೇಷನ್ ಕಾರ್ಡನ್ನ eKYC ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಇನ್ನೂ ಕೂಡ ತುಂಬ ಜನ ಫಲಾನುಭವಿಗಳು ಮಾಡಿಸಿಲ್ಲಂತೆ. ಇವಾಗ ಆಲ್ರೆಡಿ 8,500 ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ಲು ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಸರ್ವೇನೂ ಮಾಡಿ, ಮತ್ತು ಇವಾಗ eKYC ಆಗಿರಲ್ವಲ್ಲ, ಮತ್ತು ಸರಿಯಾಗಿ ಏನೂ ಅಪ್ಡೇಟ್ ಇರಲ್ಲ ಅಂಥವ್ರದ್ದು ಎಲ್ಲರದ್ದು ಕೂಡ ಆಲ್ರೆಡಿ 8,500 BPL ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ದಾರೆ. ಸೊ ನಿಮ್ಮದು ಆ ರೀತಿ ಮುಂದೆ ಆಗಬಾರ್ದು ಅಂತಂದರೆ ನೀವು ಈಗಲೇ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ eKYC ಮಾಡಿಸ್ಕೊಳ್ಳಿ. ಇದೇ ತಿಂಗಳು ಅಂದರೆ ಮಾರ್ಚ್ 20ನೇ ತಾರೀಕು ಲಾಸ್ಟ್ ಡೇಟ್ ಹೇಳಿದ್ದಾರೆ. ಅಷ್ಟರಲ್ಲಿ ಏನಾದರೂ ನಿಮ್ಮ ರೇಷನ್ ಕಾರ್ಡಿಗೆ ನೀವು eKYC ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಇನ್ನು ಮುಂದೆ ಯಾವುದೇ ರೀತಿ ಹಣನೂ ಕೂಡ ನೀವು ಪಡೆಯೋದಕ್ಕಾಗಲ್ಲ ಅಂತೇಳಿ ಇಲ್ಲಿ ಸರ್ಕಾರ ತುಂಬಾ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ರೇಷನ್ ಕಾರ್ಡ್ ಯಾರೆಲ್ಲ eKYC ಮಾಡಿಸಿಲ್ಲ ಈಗಲೇ ಮಾಡಿಸ್ಕೊಳ್ಳಿ. ಅದನ್ನು ಮಾಡಿಸೋದಕ್ಕೆ ನೀವು ಎಲ್ಲೂ ಕೂಡ ಹೋಗಬೇಕಾಗಿಲ್ಲ, ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲೇ ಮಾಡಿಕೊಡ್ತಾರೆ. ಅಂತಂದರೆ ಈ ರೀತಿ ನಮ್ಮ ರೇಷನ್ ಕಾರ್ಡಿಗೆ eKYC ಆಗಿಲ್ಲ, ಸೊ ಮಾಡಿಕೊಡಿ ಅಂದರೆ ಅವರೇನೇ ಮಾಡಿಕೊಡ್ತಾರೆ. ಯಾವುದೇ ರೀತಿ ದುಡ್ಡು ಕೂಡ ಕೊಡೋ ಹಾಗಿಲ್ಲ. ಮೊದಲನೇದಾಗಿ ಇಲ್ಲಿ eKYC ಅಂದರೆ ಏನು ಮಾಡಿಸ್ಬೇಕಪ್ಪ ಅಂತಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರು, ಮುಖ್ಯಸ್ಥರು ಎಲ್ಲರದ್ದು ಕೂಡ ಆಧಾರ್ನ ಜೋಡಣೆ ಮಾಡಬೇಕಾಗಿರುತ್ತೆ. ಅಷ್ಟೇ, ಇನ್ನೇನೂ ಇಲ್ಲ. ಆಧಾರ್ ಒಂದು ಜೋಡಣೆ ಮಾಡಿದ್ರ ಅಂತಂದರೆ ನಿಮ್ಮ ರೇಷನ್ ಕಾರ್ಡಿಗೆ eKYC ಆಗುತ್ತೆ. ಸೊ ಆದಷ್ಟು ಬೇಗ ಇದೇ ತಿಂಗಳು 20ನೇ ತಾರೀಕು ಒಳಗಡೆ ನೀವು ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಮಾತ್ರ ನಿಮಗೆ 7ನೇ ಕಂತಿನ ಹಣ ಬರುತ್ತೆ. ಅಂತಂದರೆ ಇವಾಗ ಪ್ರೆಸೆಂಟ್ ಯಾರ್ದೆಲ್ಲ eKYC ಆಗಿಲ್ಲ ಅವ್ರಿಗೆ ಮಾತ್ರನೇ ಹಣ ಬರೋದಿಲ್ಲ. ನೀವು eKYC ಮಾಡಿಸೋವರೆಗೂ 20ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನಿಮ್ಮ ರೇಷನ್ ಕಾರ್ಡಿಗೆ eKYC ಮಾಡಿಸ್ಕೊಳ್ಳಿ. ಅದಾದರೆ ಮಾತ್ರ ನಿಮಗೆ 7ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಜೊತೆಗೆ ಅನ್ನಭಾಗ್ಯ ಹಣನೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನೀವು ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ ಅಂತೇಳಿ ಸರ್ಕಾರ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಏಳನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ನೋಡೋದಾದರೆ, ಎಲ್ಲ ಜಿಲ್ಲೆ, ಪ್ರತಿ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. 31 ಡಿಸ್ಟಿಕ್ ಏನಿದೆ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ನಿಮ್ಮ ಖಾತೆಗಳನ್ನ ನೀವು ಈಗಲೇ ಚೆಕ್ ಮಾಡ್ಕೊಳ್ಳಿ. ಅಂತಂದರೆ ಒಂದೇ ದಿನಕ್ಕೆ ಎಲ್ಲ ಡಿಸ್ಟಿಕ್ಕಿಗೂ ಬಿಡುಗಡೆ ಮಾಡಿದರೂ ಕೂಡ ಒಂದೇ ದಿನದಲ್ಲಿ ಎಲ್ಲ ಫಲಾನುಭವಿಗಳಿಗೂ ಬರೋದಿಲ್ಲ. ಒಂದು ಡಿಸ್ಟಿಕಲ್ಲಿ ಇಷ್ಟು ಪರ್ಸೆಂಟ್ ಅಂತ ಮಾತ್ರನೇ ಬರ್ತಾ ಹೋಗುತ್ತೆ. ಒಂದೊಂದು ಡಿಸ್ಟಿಕಲ್ಲಿ 5% ಬರುತ್ತೆ, ಒಂದೊಂದು ಡಿಸ್ಟಿಕಲ್ಲಿ 10%, 20% ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮಗೆ ಈ ತಿಂಗಳು ಮೊದಲನೇ ವಾರದಲ್ಲಿ ಬಂದಿದೆ ಅಂತಂದರೆ ನಿಮಗೆ ಮುಂದಿನ ತಿಂಗಳು ಲಾಸ್ಟ್ ವಾರದಲ್ಲಿ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇಲ್ಲಿ ಇನ್ನೂ ಇದೆ, ಈ ತಿಂಗಳು ಎಂಡ್ವರೆಗೂ ಕೂಡ ಟೈಮ್ ಇದೆ ಏಳನೇ ಕಂತಿನ ಹಣ ಪಡೆಯೋದಕ್ಕೆ. ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಿ ಹಣನ ಪಡ್ಕೋಬೋದಾಗಿರುತ್ತೆ. ಮತ್ತು ಇನ್ನು ಹೊಸದಾಗಿ ಏನಾದರೂ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಬೇಕು ಅನ್ನೋರಿದ್ದರೆ ಇವಾಗ ಅಪ್ಲಿಕೇಶನ್ ಪ್ರೆಸೆಂಟ್ ಬಿಟ್ಟಿದ್ದಾರೆ, ಹೋಗಿ ನೀವು ಅಪ್ಲೈನ ಮಾಡ್ಬೋದು. ಅಥವಾ ನಿಮ್ಮ ವೀಡಿಯೋ ನೋಡ್ತಿರುವಂಥವ್ರು ನಿಮಗೆ ಯಾರಾದರೂ ಗೊತ್ತಿರೋರು ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅಪ್ಲಿಕೇಶನ್ ಇವಾಗ ಹಾಕಿದರೆ ನಿಮಗೆ ಎಂಟನೇ ಕಂತಿನ ಹಣದಿಂದ ಬರ್ತಾ ಹೋಗುತ್ತೆ. ನೀವು ಎಂಟನೇ ಕಂತನ್ನ ಏನಾದರೂ ಸ್ಟಾರ್ಟ್ ಆದಮೇಲೆ ಹಾಕೋದಕ್ಕೆ ಹೋದರೆ ನಿಮಗೆ ಒಂಬತ್ತನೇ ಕಂತಿಂದ ಬರ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಹಾಕೋದು ಬೇಡ, ಇವಾಗಲೇ ಹೋಗಿ ಅಪ್ಲೈ ಮಾಡಿದರೆ ನೀವು ಎಂಟನೇ ಕಂತಿಂದ ಹಣನ ಪಡ್ಕೋಬೋದಾಗಿರುತ್ತೆ. I hope ಇವತ್ತಿನ ಮಾಹಿತಿ ಸ್ವಲ್ಪನಾದರೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಬೇಗ eKYC ಆಗಿಲ್ಲದೆ ಇರೋರು eKYC ಮಾಡಿಸಿ ಏಳನೇ ಕಂತಿನ ಹಣ ಪಡೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೀವು ಮಾಡಿಸ್ಲಿಲ್ಲ ಅಂತಂದರೆ ಹಣನೂ ಕೂಡ ಬರೋದಿಲ್ಲ. ಸೊ ವೆಯ್ಟ್ ಮಾಡಿದರೂ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ವಿಡಿಯೋ ನೋಡ್ತಿರುವಂಥವರೆಲ್ಲರೂ ಕೂಡ ಶೇರ್ ಮಾಡಿ, ಆದಷ್ಟು ನಿಮ್ಮದು ಆಗಿಲ್ಲ ಅಂತಂದರೆ ಮಾಡಿಸ್ಕೊಳ್ಳಿ. ಈ ಮಾಹಿತಿ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಆಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.